ನಂದು ಅಟ್ಲೀಸ್ಟ್ ಪರವಾಗಿಲ್ಲ, ಲವ್ ಮ್ಯಾರೇಜು, ಅವಳ್ದು ಅರೇಂಜು. ಸೊ ಏರೋ ಹೆಂಗಿದ್ರು ಬಿಡಲ್ಲ ಅಂತಾರೆ, ಮದುವೆ ಆಗಲೇಬೇಕು. ಲವ್ ಮಾಡಿಲ್ಲ ಅಂದ್ರೂ ಮದುವೆ ಆಗಲೇಬೇಕು.
ಟ್ರಿಪ್ ಹೊಡಿಬೇಕು, ಚೆನ್ನಾಗಿ ಟ್ರಿಪ್ ಹೋಗ್ಬೇಕು ಫ್ರೆಂಡ್ಸ್ ಜೊತೆ, ಎಲ್ಲ ದೂರ ಔಟ್ ಆಫ್ ಸ್ಟೇಟ್ ಎಲ್ಲ. ಒಟ್ಟು ಪ್ಲಾನ್ ಮಾಡಿದ್ರೆ ಹೋಗ್ಬೇಕು, ಕ್ಯಾನ್ಸಲ್ ಆಗ್ಬಾರ್ದು ಅಷ್ಟೇ.
25 ಅದೇ IPL match ನೋಡಬೇಕು, ಜಸ್ಟ್ ಫಾರ್ RCB.
Freedom ಕೊಡಲ್ಲ, ತುಂಬ ಸ್ಟ್ರಿಕ್ಟು. 10th ಅಂತ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಓದಬೇಕು ಓದಬೇಕು ಅದೇ ಇರೋದು. ಮನೆಗೆ ಹೋದ್ರೆ ಅಲ್ಲೂ ಓದಬೇಕು, ಎಕ್ಸಾಮಲ್ಲಿ ಇದು ಮಾಡಬೇಕು, ಅದೇ ಟೆನ್ಷನ್ ನಮಗೆ.
2025 ಮದುವೆ ಅಷ್ಟೇ. 2025, 24 ಮದುವೆ ಮಾಡಿಲ್ಲ, 25 ಮದುವೆ.
ಓಕೆ, ಹಾಗಾದ್ರೆ ಫುಲ್ ಬಿಗ್ ಡ್ರೀಮ್, ಹಾಗಾದ್ರೆ ಥರ ಬಿಗ್ ಟೈಮ್ ಇದು. ಸೊ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅದನ್ನ, ಏನು ಪ್ರಿಪ್ರೇಷನ್ ಮಾಡ್ಕೊತೀರಾ ಈಗ?
ಇವಾಗ ಅದಕ್ಕೆ ಬಂದಿರೋದು.
ಹೌದಾ?
ಮದುವೆ ಪ್ರಿಪ್ರೇಷನ್.
ಇವಾಗ ಮದುವೆ ಅಂದ್ರೆ ಎಲ್ಲರೂ ಭಯ ಪಡ್ತಾರಲ್ಲ.
ಅವಳು ನಮ್ಮ ಸಿಸ್ಟರ್, ಇಬ್ರಿಗೂ ಒಟ್ಟಿಗೆ ಮದುವೆ ಆಗ್ತಿರೋದು.
ಹೌದಾ? ಮದುವೆ ಅಂದ್ರೆ ಭಯ ಪಡ್ತಾರಲ್ಲ, ಏ ಮದುವೆ ಸ್ವಾತಂತ್ರ್ಯ ಕಳ್ಕೊಬಿಡ್ತೀವಿ ಅಂತ, ನೀವೇನಂತೀರಾ?
ಏನು ಮಾಡೋದು, ಮನೇಲಿ ಬಿಡಲ್ಲ ಅಲ್ವಾ?
ಮನೇಲಿ ಬಿಡಲ್ಲ ಅಂತ ಮದುವೆ ಆಗ್ತಿರೋದಾ?
ಅಷ್ಟೇ.
ಇಲ್ಲಾಂದ್ರೆ ಆಗ್ತಾ ಇರ್ಲಿಲ್ಲ, ಖುಷಿ ಖುಷಿಯಾಗಿ ಒಬ್ರೇ.
ನಂದು ಅಟ್ಲೀಸ್ಟ್ ಪರವಾಗಿಲ್ಲ, ಲವ್ ಮ್ಯಾರೇಜು, ಅವಳ್ದು ಅರೇಂಜು. ಸೊ ಏರೋ ಹೆಂಗಿದ್ರು ಬಿಡಲ್ಲ ಅಂತಾರೆ, ಮದುವೆ ಆಗಲೇಬೇಕು. ಲವ್ ಮಾಡಿಲ್ಲ ಅಂದ್ರೂ ಮದುವೆ ಆಗಲೇಬೇಕು. ಆದ್ರಿಂದ
ಸೊ ಆಫ್ಟರ್ ಮ್ಯಾರೇಜ್ ಅಂದ್ರೆ ಒಂಥರ ಲೈಫ್ ಪ್ಲಾನ್ ಮಾಡ್ಕೊಂಡಿರ್ತೀರಾ, ಹಿಂಗಿರ್ಬೇಕು, ಕೂಲ್ ಆಗಿರ್ಬೇಕು ಅಂತ. ಏನ್ ಕೂಲ್ ಆಗಿರ್ಬೇಕು ಅಂತ?
ನೆಮ್ಮದಿಯಾಗಿರ್ಬೇಕು.
ನೆಮ್ಮದಿಯಾಗಿರ್ಬೇಕು.
ಅಷ್ಟೇ.
24ಅಲ್ಲಿ ಈಗಾಗಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. 25ಅಲ್ಲಿ of course will keep a good step.
ಮನೆಯವರೆಲ್ಲ ಮದುವೆ ಆಗಿದೆ ಅಂತ ಹೇಳಲ್ಲ?
ನನ್ನ ಮದುವೆ ಆಗಿದೆ, ಮಗುನೂ ಇದೆ.
ಪರವಾಗಿಲ್ಲ, ಗೊತ್ತಾಗಲ್ಲ ಅಂತ ಕಾಣಿಸ್ತಾ ಇಲ್ಲ.
Thank you.
ಇನ್ನೂ ಟಫ್ ಅಲ್ವಾ?
ಹಾಂ, ಬಟ್ ಮ್ಯಾನೇಜ್ ಮಾಡ್ಬೋದು. ಮನೇಲಿ ಹಿರಿಯರಿದ್ರೆ, ಲೈಕ್ ಇವಾಗ ಅವ್ರು ನೋಡ್ಕೊತಾರೆ ನನ್ನ ಮಕ್ಕಳನ್ನೆಲ್ಲ, ಸೊ ಆಗತ್ತೆ.
ಟೈಮ್ ಸಿಗುತ್ತೆ.
ಆರಾಮಾಗಿ. ಟೈಮ್ ಸಿಕ್ಕಿಲ್ಲ ಅಂದರೆ ಟೈಮ್ ಮಾಡ್ಕೋಬೇಕು.
ಆದ್ರೆ ಒಂಥರ ಡ್ಯೂಯಲ್ ರೋಲ್ ಪ್ಲೇ ಮಾಡ್ಬೇಕು ನೀವು.
ಅಫ್ಕೋರ್ಸ್, ಇವಾಗ ಮಾರ್ನಿಂಗ್ ಆಫೀಸ್ ಇರುತ್ತೆ, ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದು ಮಕ್ಕಳು ನೋಡಿಕೊಂಡು ಅವ್ರನ್ನೂ ಸಂಭಾಳಿಸಿ, ಆಮೇಲೆ ನಂದು ಓದೋಗೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು, ವೀಕೆಂಡ್ಸ್ ಬಂದರೆ ಕ್ಲಾಸಸ್ ಇರುತ್ತೆ, ಅದನ್ನು ಮುಗಿಸ್ಕೊಂಡು ಹಾಗೆ ಟೈಮ್ ಮಾಡ್ಕೊಳ್ಳೇಬೇಕು.
ಬಟ್ ಇದ್ರ ನಡುವೆ ಖುಷಿ ಏನು, ಹ್ಯಾಪಿನೆಸ್ ಅಂದ್ರೆ?
ಹ್ಯಾಪಿ, ಮಕ್ಕಳ ಜೊತೆ ಇದ್ದಾಗ ಹ್ಯಾಪಿ ಇರುತ್ತೆ, ಗಂಡ ಜೊತೆ ಇದ್ದಾಗೂ ಹ್ಯಾಪಿ ಇರುತ್ತೆ. ಆ್ಯಂಡ್ ಸಮ್ಟೈಮ್ಸ್ ಅದನ್ನು ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ.
25ಅಲ್ಲಿ ಈಗ ಏನಾದರೂ ಒಂದು ಡ್ರೀಮ್ ಇದನ್ನ ಮಾಡಬೇಕು?
ಹಾಂ, ನಾನು ಆ್ಯಕ್ಚುಲಿ ನಾನ್ ಐಟಿಲಿ ವರ್ಕ್ ಮಾಡ್ತಾ ಇರೋದು. So to IT. So ಅದಕ್ಕೆ ಮಾಡಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಈಗಾಗಲೇ ಸ್ಟಾರ್ಟ್ ಮಾಡ್ಕೊಂಡಾಗಿದೆ. 6 ಮಂತ್ಸಿಂದ ನಾನು ಕ್ಯೂ ಸ್ಪೈಡರ್ಸಲ್ಲಿ ಟ್ರೈನಿಂಗ್ ಹೋಗ್ತಾ ಇದ್ದೀನಿ. ಸೊ ಅದಾದಮೇಲೆ ಈಗ ನೆಕ್ಸ್ಟ್ 25ಅಲ್ಲಿ I start giving interviews.
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು ಅದರಲ್ಲಿ?
ಫ್ರೆಂಡ್ಸ್ ಜೊತೆ ತಿರುಗಿದ್ವಿ.
ಫ್ರೆಂಡ್ಸ್ ಜೊತೆ.
ಫೆಸ್ಟ್ ಇತ್ತು.
ನೀವೇ ಇಲ್ಲಿದ್ದೀರಾ?
ಫೆಸ್ಟ್ ಇತ್ತು.
ಫೆಸ್ಟ್ ಇತ್ತು.
ಸ್ಟಡೀಸು ಚೆನ್ನಾಗಿ ಹೋಯ್ತು.
ಚೆನ್ನಾಗೋಯ್ತು.
ಚೆನ್ನಾಗಿ.
ಸೊ 25 ಏನ್ ಡ್ರೀಮ್ ಇದೆ?
Still we need to do more enjoyment ಅಷ್ಟೇ. ಇನ್ನ ಎಂಜಾಯ್ ಮಾಡಬೇಕು. But last year we need to make it memorable.
Okay, ಒಬ್ಬೊಬ್ರಾಗಿ ಹೇಳಿ. ಸೊ 25ಗೆ ನಿಮ್ಮ ಡ್ರೀಮ್ ಏನು? ಏನ್ ಮಾಡಬೇಕು ಅಂತ ಆಸೆ ಇದೆ?
I had one resolution to start writing diary every day. Yeah, that's the only resolution I have.
ಇಲ್ಲಿವರೆಗೂ ಬರೆಯೋಕ್ಕಾಗಿಲ್ಲ?
No, <laughs> I started many times, but I didn't continue for long. So this year I am trying to continue.
Okay.
That's my resolution.
ನಿಮ್ಗೆ ಹೇಗಿತ್ತು 2024?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಏನ್ ಖುಷಿ ಕೊಡ್ತು ಒನ್ ಇಯರ್ ಅಲ್ಲಿ?
ಎಲ್ಲ ಖುಷಿ ಕೊಟ್ಟಿದೆ.
ಎಲ್ಲ ಖುಷಿ ಕೊಟ್ಟಿದೆ. ಸೊ ಪಾಸಿಟಿವ್ ನೀವು. ಸೊ 25 ಏನಿದೆ ನಿಮ್ ಡ್ರೀಮ್? ಏನ್ ಕನ್ಸು?
ಇಲ್ಲ, ಟ್ರಿಪ್ ಹೊಡಿಬೇಕು, ಚೆನ್ನಾಗಿ ಟ್ರಿಪ್ ಹೋಗ್ಬೇಕು ಫ್ರೆಂಡ್ಸ್ ಜೊತೆ, ಎಲ್ಲ ದೂರ, out of state.
Out of state ಹೋಗ್ಬೇಕು ಅಂತ. ಯಾವ ಲೊಕೇಶನ್ ಇಷ್ಟ?
ಎಲ್ಲ ಒಟ್ಟು ಪ್ಲಾನ್ ಮಾಡಿದ್ರೆ ಹೋಗ್ಬೇಕು, ಕ್ಯಾನ್ಸಲ್ ಆಗ್ಬಾರ್ದು ಅಷ್ಟೇ.
ಬರೀ ಕ್ಯಾನ್ಸಲ್ ಆಗ್ತದೆ.
ಆಕ್ಚುಲಿ ಎಲ್ಲ ಕ್ಯಾನ್ಸಲ್ ಆಗ್ತವೆ, ಸೊ ಚೆನ್ನಾಗಿ ಹೋಗ್ಬೇಕು.
ಇಲ್ಲಿಗೆ ಬಂದಿರೋದು ದೊಡ್ಡ ವಿಷಯ ಅಂತ.
ಇಲ್ಲ ಇಲ್ಲ, ಇದನ್ನ ಹೆಂಗಾದ್ರೂ ಕರ್ಕೊಂಡ್ ಬರ್ಬೋದು ಒನ್ ಡೇಗೆ. ಔಟ್ ಸೈಡ್ ಕಷ್ಟ.
ಹೋಗ್ಬೇಕು ಅಂತ. ಸೊ ನಿಮ್ 25 ಏನ್ ಪ್ಲಾನ್?
25ಗೆ IPL ಮ್ಯಾಚ್ಗೆ ಲೈವ್ ಹೋಗ್ಬೇಕು ಅನ್ನೋದಿದೆ ಫ್ರೆಂಡ್ಸ್ ಜೊತೆ.
That's one biggest
RCB.
Win ಆಗ್ಲೇಬೇಕು ಅಂತ.
17 ವರ್ಷ ಕಪ್ ಗೆದ್ದಿಲ್ಲ ನೀವು, ಹುಡ್ದಾಗಿಂದ ಗೆದ್ದೇ ಇಲ್ಲ ಬಹುಶಃ.
ಈ ಸತಿ ಗೆದ್ದೇ ಗೆಲ್ಲತ್ತೆ.
ಈ ಸಾರಿ ಗೆಲ್ತಾರ? ನಿಮ್ ಫೈನಲ್ ಇಯರ್ ಡ್ರೀಮ್ ಇದಾಗ್ಬೇಕು, 25 ಅಲ್ಲಿ ಗೆಲ್ಬೇಕು.
18 years Virat 18. So ಈ ಸತಿ ಪಕ್ಕ ಈ ಸಲ ಕಪ್ ನಮ್ದೆ.
So live 24ರಲ್ಲಿ ಖುಷಿಯಾಗಿರೋದಂತೇನಿಲ್ಲ, ಬಟ್ ಫ್ರೆಂಡ್ಸ್ ಜೊತೆ ಟ್ರಿಪ್ಪಿಗೆ ಹೋಗಿದ್ವಿ, ಅದು ತುಂಬ ಹ್ಯಾಪಿನೆಸ್ ಕೊಡ್ತು. ಆ್ಯಂಡ್ 25 ಅದೇ IPL match ನೋಡಬೇಕು, ಜಸ್ಟ್ ಫಾರ್ RCB.
RCB. Okay, ನಿಮ್ದು?
ಅದೇ ಫ್ರೆಂಡ್ಸ್ ಜೊತೆ ಕಳೆದಿರೋ ಕ್ಷಣಗಳೆಲ್ಲ ಚೆನ್ನಾಗಿತ್ತು 2024ರಲ್ಲಿ. ಈಗ ನೆಕ್ಸ್ಟ್ ಅದೇ RCB match, RCB ಗೆಲ್ಲೋದನ್ನ ನೋಡಬೇಕು, ಮತ್ತೆ ಇನ್ನ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಬೇಕು.
ನಿಮ್ ಫ್ರೆಂಡ್ ಈ ಗ್ರೂಪಲ್ಲಿ ಸಿಕ್ಕಾಪಟ್ಟೆ ಕ್ರೇಜಿ ಯಾರು?
ಫ್ರೆಂಡ್ಸ್ ಕ್ರೇಜಿ ಅಂದರೆ ಇವಳು.
ಹೌದಾ? ಸೊ ಏನು ಅವರಲ್ಲಿ ಏನ್ ಕ್ರೇಜಿ, ಏನ್ ಮಾಡ್ತಾರ?
She's so fun.
ಹೌದಾ?
Yeah.
ತರಲೆ ಮಾಡ್ತಾರೆ.
ಅವಳ ಹೆಸರು Khushi. So she try to make everyone happy.
ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರ್ಲಿಲ್ಲ. ಏನ್ ಟ್ರಿಪ್ ಎಲ್ಲ ಇದೆ, ಅದೇ ಅದರಲ್ಲೇ ನಾವು ಎಂಜಾಯ್ ಮಾಡಿದ್ವಿ. ಅಷ್ಟೇ ಇರೋದು, ಅಷ್ಟೇನು ಫನ್ ಮಾಡಿಲ್ಲ.
ಏನ್ ಇರ್ಬೇಕು ನಿಮ್ಗೆ? ಫನ್ ಇರ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ?
ಅಂದರೆ ಸ್ಕೂಲಲ್ಲಿ ಅಷ್ಟು ಫ್ರೀಡಮ್ ಕೊಡಲ್ಲ, ಫ್ರೀಡಮ್ ಕೊಡಲ್ಲ, ತುಂಬ ಸ್ಟ್ರಿಕ್ಟು. 10th ಅಂತ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಓದಬೇಕು ಓದಬೇಕು ಅದೇ ಇರೋದು. ಮನೆಗೆ ಹೋದರೆ ಅಲ್ಲೂ ಓದಬೇಕು, ಎಕ್ಸಾಮಲ್ಲಿ ಇದು ಮಾಡಬೇಕು, ಅದೇ ಟೆನ್ಷನ್ ನಮಗೆ. ಎಂಜಾಯ್ ಮಾಡೋಕೆ ಅಷ್ಟು ಇದು ಕೊಡಲ್ಲ, ಫ್ರೀಡಮ್ ಇರಲ್ಲ.
ಇಯರ್ ಅಂಡ್ ನ್ಯೂ ಇಯರ್ನ ಹೆಂಗ್ ಖುಷಿ ಪಡ್ತೀರಾ, ಹೆಂಗ್ ಸೆಲೆಬ್ರೇಟ್ ಮಾಡ್ತೀರಾ?
ಹೋಗ್ತೀವಿ ನ್ಯೂ ಇಯರ್.
ರೆಸ್ಟೋರೆಂಟ್ ಹೋಗೋದು, ತಿನ್ನೋದು, ಫ್ರೆಂಡ್ಸ್ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ.
ಎಲ್ಲ ಮಾಡ್ತೀರಾ. ಸೊ ಆದ್ರೂ SLC ಅಂತ ಒಂದು ಟೆನ್ಷನ್ ಇದ್ದೇ ಇರುತ್ತೆ ಮನಸ್ಸಲ್ಲಿ.
ಅದಿರುತ್ತೆ, ಅದಿರುತ್ತೆ.
ಯಾವಾಗಲೂ ಇರುತ್ತೆ.
ಓಕೆ, ಸೊ 2025 ಏನು ಮಾಡಬೇಕು ಕಾಲೇಜು? ಸೊ ಏನಾದರೂ ಡ್ರೀಮ್ಸ್ ಇದೆಯಾ?
ಡ್ರೀಮ್ಸ್ ಅಂದರೆ ಏನಾಗಬೇಕಂತನಾ?
ಹಾಂ, ಹೌದು.
ನನಗೆ ಡಾಕ್ಟರ್ ಆಗಬೇಕಂತ ಆಸೆ.
ಹೌದಾ?
ಹಾಂ.
ಸೊ ನೆಕ್ಸ್ಟ್ ಇಯರ್ ಹಂಗಿದ್ರೆ ಫುಲ್ ಕಾಲೇಜ್ಗೆ ಜೋಶಲ್ಲಿ ಹೋಗ್ತೀರಾ?
ಹೌದು, ಅದು ಫುಲ್ ಆಸೆ ಇದೆ. ಕಾಲೇಜ್ ಹೋದ್ರೆ ಫುಲ್ ಜೋಶ್ ಆಗುತ್ತೆ.
ಡಾಕ್ಟರ್ ಆಗಬೇಕು ಅಂತ. ನೀವೇನು ಮಾಡಬೇಕು ಅಂತ ಇದ್ದೀರಾ? ಯಾಕೆ?
Like academic pressure. I'm a NEET aspirant. So last year scam ಎಲ್ಲ ಆಯಿತು.
ಹೌದು.
ಸೊ ಅಕಾಡೆಮಿಕ್ ಚೆನ್ನಾಗಿರಲಿಲ್ಲ, but yeah, it was good.
Plus good. ಏನು ಫನ್ ಏನಿತ್ತು?
फन बहुत कुछ लाइक सोचने को मिला, बहुत सीख मिली. You know Hindi, right?
ಹಾಂ, ಹಿಂದಿ ಬರುತ್ತೆ, ಬಟ್ ನಮ್ಮ ಜನ ಕಡಿಮೆ ಹಿಂದಿ ನೋಡೋದು. One India.
Okay, like ಕನ್ನಡದಲ್ಲಿ ಏನಂತಾರೆ?
ಏನು?
ಲೈಕ್ ಎಕ್ಸ್ಪೀರಿಯನ್ಸ್ ಭಾಳ ಮಾಡಿದ್ದೀವಿ, like regarding life, like about people, friends ಆಗಿರಲಿ, ಫೇಕ್ ಫ್ರೆಂಡ್ಸ್ ಆಗಿರಲಿ, but yeah, it was good.
ಹಾಂ ಹಾಂ ಚೆನ್ನಾಗಿತ್ತು. 2024, 25 ಏನು ಡ್ರೀಮ್ಸ್ ಇದೆ?
25 ಕ್ರ್ಯಾಕ್ ಮಾಡಬೇಕು ನೀಟ್ ಅಂತ ಡ್ರೀಮ್ ಇದೆ.
ಬಟ್ ಪ್ರೆಷರ್ ಇರುತ್ತಲ್ಲ ತುಂಬ?
ಪ್ರೆಷರ್ ಇದೆ, ಬಟ್ ಓಕೆ, ಮಾಡಲೇಬೇಕು, ಏಮ್ಸ್ ಬೇಕು.
ಮಾಡಲಿಲ್ಲ ಅಂದ್ರೆ?
ಅದು ನೋಡೋಣ, but still first NEET. I will try my best.
Okay, ನೀವೇನು ಹೇಳ್ತೀರಾ?
ಏನು ಹೇಳಬೇಕು?
ಅಂದರೆ ಲೈಕ್ 25 ಬಗ್ಗೆ ಏನು?
25 exam, NEET exam crack ಆದರೆ ಸಾಕು.
ಸ್ವಲ್ಪ ಏನೋ 24ಅಲ್ಲಿ ಏನೋ ಮಿಸ್ ಮಾಡ್ಕೊಂಡಿರ್ತೀರಾ, 25 ಅಚೀವ್ ಮಾಡ್ಬೇಕು.
ಏನು 24ನಾಗ ಏನು ಅಚೀವ್ ಮಾಡಿಲ್ಲ, ಅದನ್ನೆಲ್ಲ ಅಚೀವ್ ಮಾಡಬೇಕು. ಮಿಸ್ಟೇಕ್ಸ್ ರಿಪೀಟ್ ಮಾಡಬಾರ್ದು. ಮತ್ತು
ಏನು ಮಿಸ್ಟೇಕ್ಸ್ ಮಾಡಿದ್ದೀರಾ?
ಅಂದ್ರೆ ಭಾಳ ಸೀರಿಯಸ್ ಇದ್ದಿದ್ದಿಲ್ಲ ಸ್ಟಡಿ ಮೇಲೆ.
ಉತ್ತರ ಕರ್ನಾಟಕದವರು.
ಹಾಂ, ಉತ್ತರ ಕನ್ನಡ, ಬಿಜಾಪುರ.
ಬ್ಯಾಲೆನ್ಸ್ ಮಾಡೋದು ಅಂದರೆ ಲೈಕ್ ಕಂಟಿನ್ಯೂಸ್ 24x7 ಓದ್ತೀನಿ ಅಂದರೆ ಆಗಲ್ಲ, ಸ್ಟ್ರೆಸ್ ಇರುತ್ತೆ. ಸೊ ಮೈಂಡ್ ಫ್ರೆಶ್ ಮಾಡೋಕ್ಕೋಸ್ಕರ ಲೈಕ್ ಮೂವೀಸ್ ನೋಡ್ರಿ, ಮೋಟಿವೇಶನ್ ಕೊಡೋ ಮೂವಿ ನೋಡ್ರಿ. ಲೈಕ್ ಜಾಸ್ತಿ ಕೋಟಾ ಫ್ಯಾಕ್ಟ್ರಿ ಇಂಥವೆಲ್ಲ ನೋಡಿದ್ರೆ, ಸುಸೈಡ್ ಕೇಸು ಅವನ್ನ ನೋಡಿದ್ರೆ ಇನ್ನೂ ಡಿಪ್ರೆಷನ್ ಆಗುತ್ತೆ. ಸೊ ಮೋಟಿವೇಶನ್ ಕೊಡೋ ಸ್ಟೋರೀಸ್ ನೋಡಬೇಕು, ಸ್ಟ್ಯಾಂಡಪ್ ಕಾಮಿಡೀಸ್ ನೋಡ್ಬೋದು. ಓಕೆ, ಬಟ್ ಇನ್ಸ್ಟಾಗ್ರಾಮ್ ರೀಲ್ಸಿಗೆಲ್ಲ ಅಡಿಕ್ಟ್ ಆದರೆ
8 hours self study of course ಕೊಡಬೇಕಾಗತ್ತೆ. ಕ್ಲಾಸಸ್ಸಿಗಂತೂ 5 ಅವರ್ಸ್ ಅಂದ್ರೆ ಇರುತ್ತೆ. ಕ್ಲಾಸ್ನಾಗ ಅಲ್ಲೇ ಫೋಕಸ್ ಮಾಡೋದು ಬಿಡ್ಲಿ. 8 ತಾಸು ಇರುತ್ತೆ, ಅವಾಗ ನಾವು ಸೆಲ್ಫ್ ಸ್ಟಡಿ ಮಾಡೋದು.
ನಿದ್ರೆ ಚೆನ್ನಾಗಿ ಮಾಡ್ತೀರಾ?
ಹಾಂ, ಅದು ಆಗಲ್ಲ, ಆಗಲ್ಲ, ಅಫ್ಕೋರ್ಸ್ ಆಗಲ್ಲ. ಇಂಥ ಪ್ರೆಷರ್ನಾಗ ನಿದ್ದೆ ಚಂದ ಆಗ್ಬೇಕಂದ್ರೆ.
ಪ್ರೆಷರ್ ತಗೊಂಡು ಹೆಲ್ತ್ ಎಲ್ಲ ಚೆನ್ನಾಗಿರುತ್ತಾ?
ಹಾಂ, ಇರುತ್ತೆ. ಅಫ್ಕೋರ್ಸ್, ಮೆಂಟಲ್ ಹೆಲ್ತ್ ಚೆನ್ನಾಗಿತ್ತಂದ್ರೆ ಫಿಸಿಕಲ್ ಹೆಲ್ತ್.